ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಹಿಂದೆ ಒಂದು ಸುಂದರವಾದ ಕಟ್ಟಡ ನೋಡುತ್ತಾ ಇದ್ದೀರಲ್ಲ. ಮೊದಲನೆಯದಾಗಿ ನಾವು ನೋಡಿದ್ದು ದೇವರ ಮನೆ. ಅದನ್ನೇ ದೇವರು ಮೊಟ್ಟ ಮೊದಲನೇದಾಗಿ ನಮಗೆ ಕಟ್ಟಿಕೊಟ್ಟದ್ದು. 3000 ಜನರು ಕುಳಿತು ಪ್ರಾರ್ಥನೆ ಮಾಡಬಹುದಾದ ಸ್ಥಳ. ಅದನ್ನು ಸಹೋದರ DGS Dinakaran ಅವರು ಬಂದು ಉದ್ಘಾಟನೆ ಮಾಡಿಕೊಟ್ಟರು. ನೀವದನ್ನು ಅರಿತಿದ್ದೀರಿ. ಅದೇ ರೀತಿಯಾಗಿ 1998ರಲ್ಲಿ ಜನವರಿ 13ನೇ ತಾರೀಕು ಈ ಕಟ್ಟಡವನ್ನು ಕೂಡ ಸಹೋದರ DGS Dinakaran ಅವರೇ ಬಂದು ಪ್ರಾರ್ಥಿಸಿ ಪ್ರತಿಷ್ಠೆ ಮಾಡಿ ಕೊಟ್ಟರು. ಇದು ಏನೆಂದು ನೋಡುತ್ತೀರಾ? ಇದು ಸೋಲ್ವಿನಿಂಗ್ ಟ್ರೈನಿಂಗ್ ಸೆಂಟರ್. ಆತ್ಮ ಆದಾಯ ತರಬೇತಿ ಶಿಬಿರಗಳನ್ನು ಆ ದಿವಸಗಳಲ್ಲಿ ನಿರಂತರವಾಗಿ ನಡೆಸುತ್ತಾ ಆತ್ಮಗಳನ್ನು ಆದಾಯ ಮಾಡುವುದು ಹೇಗೆಂಬುದಾಗಿ ಕಲಿಸಿಕೊಡುವುದಕ್ಕೆ ಈ ಸೆಂಟರ್ ರೂಪಿಸಲ್ಪಟ್ಟಿತು. ಇಲ್ಲಿ ಮೇಲೆ ತಂಗುವುದಕ್ಕೆ, ಸೇವಕರು ಬಂದು ಇರುವುದಕ್ಕೂ ಕೂಡ ಸ್ಥಳಗಳು ಇವೆ. ಈಗಲೂ ಕೂಡ ಇದರಲ್ಲಿ ಉಜ್ಜೀವನ ಸೇವಕರು ರೂಪಿಸಲ್ಪಡುತ್ತಾ ಇದ್ದಾರೆ. ಯವನಸ್ಥರಿಗಾಗಿ ಬೋಧನೆ, ಪ್ರಾರ್ಥನೆಗಳೆಲ್ಲ ಈ ಸ್ಥಳದಲ್ಲಿ ನಡೆಯುತ್ತವೆ. ರೆಕಾರ್ಡಿಂಗ್ ಸ್ಟುಡಿಯೋ ಅದು ಕೂಡ ಇದರ ಹಿಂಭಾಗದಲ್ಲಿ ಇದೆ. ಇದಕ್ಕೆ ಹೆಸರು ಪ್ಯಾಲೇಸ್ ಆಫ್ ಗಾಡ್, ದೇವರ ಅರಮನೆ ಎಂಬುದಾಗಿ ಇದಕ್ಕೆ ಹೆಸರನ್ನು ಇಡಲಾಗಿದೆ. ಇಲ್ಲಿ ಯಾವಾಗಲೂ ಪ್ರಾರ್ಥನೆ ನಡೆಯುತ್ತಾ ಇರಬೇಕೆಂಬುದಾಗಿಯೇ ಪ್ರಾರ್ಥನೆಯೇ ಜಯ ಎಂಬಂತ ವಾಕ್ಯವು ಬರೆಯಲ್ಪಟ್ಟಿದೆ. ನೋಡಿರಿ, ಇಂದಿಗೂ ಕೂಡ ಇದು ಪ್ರಯೋಜನವಾಗುತ್ತಾ ಇದೆ. ದೇವರಿಗೆ ಸ್ತೋತ್ರ. ಕರ್ತನು ಎರಡನೇದಾಗಿ ಕಟ್ಟಿಕೊಟ್ಟಂತ ಒಂದು ಕಟ್ಟಡ ಇದು. ಸರಿ, ಈ ದಿನದಲ್ಲಿ ದೇವರು ಏನು ಹೇಳುತ್ತಾರೆಂಬುದಾಗಿ ಕಾದಿದ್ದೀರಾ? ಯೆಶಾಯ 41ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ, ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆಂದು ದೇವರು ಹೇಳುತ್ತಾರೆ. ಆಂಗ್ಲ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ, Fear not, I will help you. ನಾನು ನಿನಗೆ ಆಧಾರವಾಗಿ ನಿಂತು ಸಹಾಯ ಮಾಡುವೆನು. ಇಂದು ಯಾರೊಬ್ಬರ ಸಹಾಯವನ್ನು ಹುಡುಕುತ್ತಾ ಇದ್ದೀರಾ? ನಿಮ್ಮ ಸ್ವಂತ ಕಾರ್ಯಗಳು ಅಥವಾ ನಿಮ್ಮ ಕುಟುಂಬದ ಕಾರ್ಯಗಳು, ಬಿಸ್ನೆಸ್ ಕಾರ್ಯ, ಸೇವೆಯ ವಿಷಯ, ಯಾರಾದರೂ ಸಹಾಯ ಮಾಡಿದರೆ ಚೆನ್ನಾಗಿರುತ್ತದೆ ಎಂಬುದಾಗಿ ಹೇಳುತ್ತೀರಾ? ಯಾವುದೋ ಒಂದು ಸಹಾಯ, ಮನುಷ್ಯ ಸಹಾಯ ಅವಶ್ಯವಾಗಿದೆ. ಎಲ್ಲರಿಗೂ ಅದು ಅವಶ್ಯವಾಗಿದೆ. ನನಗೆ ಸಹಾಯ ಮಾಡೋದಕ್ಕೆ ದೇವರು ಅನೇಕ ಮನುಷ್ಯರನ್ನು ಉಪಯೋಗಿಸುವುದನ್ನು ನಾನು ನೋಡಿದ್ದೇನೆ. ನೋಡಿರಿ, ದೇವರು ಹೇಳುತ್ತಾರೆ, ನಾನು ನಿನಗೆ ಸಹಾಯ ಮಾಡುವೆನು, ನಿನ್ನನ್ನು ಆಧರಿಸುವೆನು, ಭಯಪಡಬೇಡ. ಭಯಪಡುವಂಥ ಒಂದು ಪರಿಸ್ಥಿತಿ, ಆ ಪರಿಸ್ಥಿತಿಯಲ್ಲಿ ನೀವು ನಿಂತಿದ್ದೀರಿ. ಏನ್ ಮಾಡುವುದು, ಯಾರು ಮಾಡುತ್ತಾರೆ ಎಂಬುದಾಗಿ ನೀವು ದೇವರ ಸಹಾಯವನ್ನು ಹುಡುಕಿರಿ. ಯಾರ ಮೂಲಕ ನಿಮಗೆ ಸಹಾಯ ಮಾಡಿದರೆ ಸರಿಯಾಗುತ್ತದೆಂದು ಆತನಿಗೆ ಗೊತ್ತು. ನೀವು ಜನರನ್ನು ಹುಡುಕುವುದಕ್ಕಿಂತ ಆತನು ಸರಿಯಾದಂಥ ವ್ಯಕ್ತಿಗಳನ್ನು ಕರೆತಂದು ನಿಮಗೆ ಸಹಾಯ ಮಾಡುವನು. ಕೆಲವೊಮ್ಮೆ ವ್ಯಕ್ತಿಗಳೇ ಇಲ್ಲದೆ ಆಟೋಮೆಟಿಕ್ ಆಗಿ ಕಾರ್ಯ ನೆರವೇರುವಂತೆ ಕರ್ತನು ಮಾಡುವನು. ಮತ್ತ್ಯಾಕೆ ನೀವು ಭಯಪಡುತ್ತಾ ಇದ್ದೀರಿ? ಇಲ್ಲ, ಈ ವ್ಯಕ್ತಿಯ ಬಳಿ ಯಾರು ನಮಗಾಗಿ ಮಾತನಾಡುವುದು, ಈ ಅಧಿಕಾರಿಯ ಬಳಿ ಯಾರು ಮಾತನಾಡುವುದು, ನಮಗಾಗಿ ಇದನ್ನು ಯಾರು ಮಾಡುತ್ತಾರೆ, ಈ ವ್ಯಾಜ್ಯ ನಡೆಯುತ್ತಾ ಇದೆ, ಯಾರು ಮುಗಿಸುವುದು ಆತನು ಮಾತು ಕೊಟ್ಟಿದ್ದಾನೆ, ನೀನು ಭಯಪಡಬೇಡ ಮಗನೇ, ಭಯಪಡಬೇಡ ಮಗಳೇ, ನಾನು ನಿನಗೆ ಸಹಾಯಕನಾಗಿ ನಿಲ್ಲುವೆನು, ಸಹಾಯ ಮಾಡುವೆನೆಂದು ಹೇಳುತ್ತಾರೆ. ನಿಮ್ಮ ಕೈ ಹಿಡಿದು ಹೇಳುತ್ತಾನೆ, ನಿನಗೆ ನಾನಿದ್ದೇನೆ ಎಂದು. ಆತನ ಕರಗಳಲ್ಲಿ ನಿಮ್ಮ ಕರಗಳನ್ನು ಕೊಡಿ. ನೀವೇ ನನಗೆ ಸಹಾಯ, ನೀವೇ ನನಗೆ ಆದರಣೆ. ಯಾವ ಮನುಷ್ಯನ ಬಳಿಗೂ ಹೋಗುವುದಿಲ್ಲ, ಯಾರನ್ನು ಹುಡುಕುವುದಿಲ್ಲ, ನಿಮ್ಮನ್ನು ಹುಡುಕುತ್ತೇನೆ, ನೀವು ನನಗೆ ಸಹಾಯ ಮಾಡಿ. ಆ ರೀತಿ ಹೇಳಿ ನೋಡಿರಿ, ಆಗ ದೇವರು ಅದರಲ್ಲಿ ಕಾರ್ಯ ಮಾಡುವರು. ನೀವೊಬ್ಬ ವ್ಯಕ್ತಿಯನ್ನು ನಂಬಿಕೊಂಡೇ ಇದ್ದು ಇವರು ಮಾಡುತ್ತಾರೆ, ಅವರು ಸಹಾಯ ಮಾಡುತ್ತಾರೆ, ಇವರು ಮಾಡುತ್ತಾರೆ ಎಂದು ಅವರ ಮೇಲೆ ನಂಬಿಕೆಯನ್ನು ಇಟ್ಟು ಮುಂದುವರಿಯುತ್ತಾ ಇರುವವರೆಗೂ ದೇವರು ದೂರದಲ್ಲಿ ನಿಂತು ನೋಡುತ್ತಾ ಇರುವರು. ನೀವು ನಂಬಿಕೆಯಿಂದ ಆತನನ್ನು ಹುಡುಕುವವರೆಗೂ ಆತನು ದೂರವಾಗಿಯೇ ಇರುವನು. ಯಾರಿಂದಲೂ ನನಗೆ ಸಹಾಯ ಮಾಡಲು ಆಗಲಿಲ್ಲ, ಎಲ್ಲವೂ ಕೂಡ ಫೇಲಿಯರ್ ಆಯಿತು, ಕೊನೆಯದಾಗಿ ದೇವರನ್ನು ಹುಡುಕುತ್ತೇವೆ ಅಲ್ಲವಾ? ಕೆಲವರು ಪ್ರಾರ್ಥಿಸುವುದಕ್ಕೆ ಬರುವಾಗ ಹೇಳುತ್ತಾರೆ, ಅಲ್ಲಿ ಹೋದೆವು, ಇಲ್ಲಿ ಹೋದೆವು, ಈ ರೋಗ ಬಂದು 10 ವರ್ಷಗಳಾದ ಮೇಲೆ ಬಂದಿದ್ದೀರಲ್ಲ ಅಂದರೆ, ಎಲ್ಲ ನೋಡಿದ್ದೇವೆ, ಎಲ್ಲವೂ ಕೂಡ ಸೋಲೆ, ಕೊನೆಯದಾಗಿ ಇಲ್ಲಿಗೆ ಬಂದಿದ್ದೇವೆ. ಕೊನೆಯ ಸ್ಥಾನವನ್ನು ದೇವರಿಗೆ ಕೊಡಬೇಡಿ, ಮೊದಲ ಸ್ಥಾನವನ್ನು ಕೊಡಿರಿ. ಏನೇ ಕಾರ್ಯವಾಗಿದ್ದರೂ, ಏನೇ ಅವಶ್ಯಕತೆ ಇದ್ದರೂ ಮೊದಲನೇದಾಗಿ ದೇವರಿಗೆ ತಿಳಿಸಿ. ನೀವು ಸಹಾಯ ಮಾಡಿ ದೇವರೆಂಬುದಾಗಿ ಹೇಳಿರಿ, ಸುಂದರವಾಗಿ ನಡೆಸುವರು. ಯಾರ ಮೂಲಕ ಏನ್ ಮಾಡಿದರೆ ಕಾರ್ಯ ಸಫಲವಾಗುತ್ತದೆ ಎಂದು ಆತನಿಗೆ ಗೊತ್ತು, ಅದನ್ನು ಮಾಡುವರು. ಈಗಲಾದರೂ ದೇವರೇ, ನಾನು ಮನುಷ್ಯರನ್ನು ನಂಬಿ ಹೋದಂಥ ಕಾರ್ಯಗಳನ್ನು ಕ್ಷಮಿಸಿರಿ, ನಿಮಗೆ ಮೊದಲನೇ ಸ್ಥಾನವನ್ನು ಕೊಡದೇ ಇರುವುದನ್ನು ಕ್ಷಮಿಸಿರಿ. ಈಗ ನಾನೆಲ್ಲವನ್ನು ಕೂಡ ಬಿಟ್ಟು ನಿಮ್ಮನ್ನೇ ದೃಷ್ಟಿಸಿ ನೋಡುತ್ತೇನೆ, ನೀವು ಮಾತು ಕೊಟ್ಟಂತೆ ನನಗೆ ಸಹಾಯ ಮಾಡಿರಿ ಎಂಬುದಾಗಿ ಕೇಳಿರಿ. ಹಿಂದೆ ಒಂದು ಅದ್ಭುತ ನಡೆಯುವುದನ್ನು ನೀವು ನೋಡುವಿರಿ. ಹೇಳುವಿರಾ? ದೇವರನ್ನು ನೋಡಿ ಹೇಳಿರಿ, ದೇವರೇ, ಅವರು ಮಾಡುತ್ತಾರೆ, ಇವರು ಮಾಡುತ್ತಾರೆ ಎಂಬುದಾಗಿ ಮನುಷ್ಯರ ಸಹಾಯವನ್ನು ಹುಡುಕಿ ಹುಡುಕಿ ಏಮಾರಿಸಲ್ಪಟ್ಟು ಸೋಲಿನಲ್ಲಿ ನಿಂತಿದ್ದೇನೆ, ನನ್ನನ್ನು ಕ್ಷಮಿಸಿರಿ. ನಿಮಗೆ ಕೊನೆಯ ಸ್ಥಾನವನ್ನು ಕೊಟ್ಟೆನೋ, ನನ್ನನ್ನು ಕ್ಷಮಿಸಿರಿ. ಈಗ ನಿಮಗೆ ಮೊದಲ ಸ್ಥಾನವನ್ನು ಕೊಡುತ್ತೇನೆ, ನೀವೇ ನನಗೆ ಸಹಾಯ ಮಾಡಬೇಕು. ನೀವು ಈ ಕಾರ್ಯದಲ್ಲಿ ನನಗೆ ಅದ್ಭುತ ಮಾಡಿರಿ. ನೀವು ಮಾತು ಕೊಟ್ಟಿದ್ದೀರಿ, ಭಯಪಡಬೇಡ, ನಾನು ಸಹಾಯ ಮಾಡುತ್ತೇನೆ ಎಂದು. ನನಗೆ ಸಹಾಯಕನಾಗಿ ನಿಂತು ಇದನ್ನು ನೆರವೇರಿಸಿಕೊಡಿ. ನಾನು ಹಿಂದೆ ಒಂದು ಅದ್ಭುತವನ್ನು ಕಾಣಬೇಕು. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.